My creative YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತೊಂದು ಕರ್ದಂಟು ಮಾಡುವ ಪುಟಾಣಿ ಕರ್ದಂಟು ಮಾಡುವ ವಿಧಾನವನ್ನು ಹೇಳುತ್ತಿದ್ದೇನೆ. ನನ್ನ ಮಗಳಿಗೆ ಭಾಳ ಇಷ್ಟ ಆಗಿದ್ದು ಕರ್ದಂಟ. ಸಾಲಿಗೆ ಹೋಗೋ ಮುಂದೆ ಹೇಳಿ ಹೋಗ್ಯಾಳ, ನಾವು ಬೇಕಾದಾಗ ಕರ್ದಂಟು ಮಾಡಿ ಮಮ್ಮಿ ಹೊರಗಿನ ತಿನ್ಬ್ಯಾಡತ್ತಿ, ಈಗ ಮನ್ಯಾಗ ಮಾಡತ್ತಂದಳ. ಅದು ಅಳತಿ ಹೆಂಗೆ ಮಾಡ್ಬೇಕಂದ್ರೆ ಈ ಕಪ್ಪಿಲಿ ಸಕ್ಕರೆ ತೊಗೊಂಡು ಈ ಕಪ್ಪಿಲೇನೆ ಒಂದು ಕಪ್ ಪುಟಾಣಿ ಹಿಟ್ಟು ಹಿಟ್ಟು ಮಾಡ್ಕೊಂಡು ನೋಡ್ರಿ. ಪುಟಾಣಿ ತೊಗೊಂಡು ಹುರಿಗಡ್ಲೆ ಹತ್ತಾರೆ ಬೆಂಗಳೂರು ಕಡೆ ಇವಕ್ಕೆ ಪುಟಾಣಿ ಕಾಳು ಅದು ಒಂದು ಬಟ್ಲ ಇದು ರೀ, ಒಂದು ಬಟ್ಲ ಇದು ಅಳತಿ ಮಾಡಿ ತೊಗೊಂಡ್ರಿ. ತೋರಿಸ್ತೀನಿ ನೋಡ್ರಿ ಹೆಂಗೆ ಮಾಡೋದು. ಸಮ ಸಮ ಇಡ್ಬೇಕು ರೀ ಎಡ್ಡು. ಈಗ ಸಕ್ಕರೆ ಹಾಕ್ತೀನಿ ರೀ ನಾ ಮೊದಲು ಇದ್ರೊಳಗೆ. ಇದ್ರ ಮ್ಯಾಲೆ ಒಂದಿಷ್ಟು ನೀರು ಹಾಕ್ಬೇಕು ರೀ. ಸ್ವಲ್ಪ ಸಕ್ಕರೆ ಮುಣಗೊಟ್ಟು ಹಾಕ್ಬೇಕು ರೀ, ಭಾಳ ಹಾಕ್ಲಕ್ಕೆ ಹೋಗ್ಬೇಡ್ರಿ. ಪಾಕ್ ಮಾಡ್ಬೇಕು ನೋಡ್ರಿ ಇದು. ಸ್ವಲ್ಪ ಸಕ್ಕರೆ ಮ್ಯಾಲೆ ಸ್ವಲ್ಪ ಒಂದು ಇಟ್ಟೆ ಕಾಣಿಸ್ಬೇಕು ರೀ ನೀರು, ಅಂದ್ರೆ ಕರೆಕ್ಟ್ ಪಾಕ ಬರ್ತದೆ ರೀ ಇದ್ರದ್ದು ನೋಡಿರಿ. ಸ್ವಲ್ಪ ಕಾಣಕತ್ತೈತ್ರಿ ನೀರು. ಇದಕ್ಕೆ ಪಾಕ್ ಮಾಡ್ಕೋದ್ರಿ ಕೈ ಬಿಡದೆ. ಹಿಂಗೆ ಪಾಕ್ ಬರ್ಬೇಕು ರೀ ಅದು. ಒಂದು ಎಳೆ ಹಿಂಗೆ ಕೈ ಹಚ್ಚಲಿ ಹಿಂಗೆ ಒಂದು ಎಳೆ ಪಾಕ್ ಬರ್ಬೇಕು ರೀ. ಅಂದಾಗ ಪುಟಾಣಿ ಹಿಟ್ಟು ಹಾಕಿ ಹಾಕೋದ್ರಿ ನಾವು. ಇದ್ರಾಗ ಏಲಕ್ಕಿ ಫ್ಲೇವರ್ ಅದೆಲ್ಲ ಹಾಕ್ಬೋದು ರೀ. ನನ್ನ ಮಗಳಿಗೆ ಏಲಕ್ಕಿ ಫ್ಲೇವರ್ ಅಲರ್ಜಿ ಅದ, ನಾ ಹಾಕೋದಿಲ್ಲ. ಬಾದಾಮಿ ಗೋಡಂಬಿ ಎಲ್ಲ ಮ್ಯಾಲೆ ಹಾಕ್ಬೋದು ರೀ. ಅದಕ್ಕೆ ಪೈಲ ಒಂದು ಪಟ್ನಿ ಹಾಕ್ಬೇಕಾಗ್ತದ್ರಿ. ನಾವು ಒಂದು ಎಣ್ಣೆಗೆ ತುಪ್ಪರಿ ಹಚ್ಚಿ ಒಂದು ತಾಟು ಸಜ್ಜು ಮಾಡ್ಕೋಬೇಕು ರೀ. ತುಪ್ಪ ತುಪ್ಪ ಹಚ್ಚಿ, ತುಪ್ಪ ಒಂದು ಎಳೆ ಇರಲಿಲ್ಲ ಅನಿವಾರ್ಯ ಇತ್ತು, ಒಂದು ಹನಿ ಎಣ್ಣೆ ಹಚ್ಕೊಂಡು ಸೌರಿಡ್ರಿ ಅಂದ್ರೆ ಹತ್ತಲ್ರಿ ಗಂಗಳಕ್ಕವು ತಾಟಿಗೆ ಹತ್ತಲ್ಲ, ಎದ್ದು ಬರ್ತಾವೆ ಕರ್ದಂಟ. ನೋಡಿರಿ ಯಾವ ರೀತಿ ಪಾಕ್ ತೋತೀನಿ ನಾನು ಅನ್ನೋದು. ನೀರಾಗ ಕೈ ಅದ್ರಿ ಹಿಂಗೆ ಅಂದ್ರೆ ಕೈ ಸುಡಲ್ರಿ ನಿಮ್ಮದು. ಪಾಕ ಬಂದೆ ನೋಡೋ ವಿಧಾನ ರೀ. ಇನ್ನೂ ಬಂದಿಲ್ಲ ರೀ ಪಾಕ, ಇನ್ನೂ ಬಂದಿಲ್ಲ ನೋಡಿರಿ ಪಾಕ. ಹಿಂಗೆ ಎಳೆ ಬರ್ಬೇಕು ರೀ. ಎಳೆ ಬಂದ ಹಾಕ್ಬೇಕು ರೀ ಪುಟಾಣಿ ಹಿಟ್ಟು. ನೋಡಿರಿ ನೋಡಿರಿ ಎಳೆ ಹೆಂಗೆ ಬರಕತ್ತ ನೋಡಿರಿ. ಗಾರಿ ಭಾಳ ಖಡಕ್ ಕಟಿ ಆಗ್ತಾವ ರೀ ಕರ್ದಂಟ. ಸ್ವಲ್ಪ ಒಂದೇ ನೋಡಿರಿ ಇಟ್ಟು ಬಂದ್ರೆ ಸಾಕು ರೀ. ಅತಿ ಎಳೆ ತೊಗೊಂಡು ಅಂದ್ರೆ ಗಟ್ಟಿ ಆಗ್ಬಿಡ್ತದೆ, ಮೃದು ಆಗಲ್ಲ ನೋಡಿರಿ. ಸ್ವಲ್ಪ ಹಾಕ್ತೀನಿ ನಾ ಪುಟಾಣಿ ಹಿಟ್ಟು. ಗ್ಯಾಸ್ ಆಫ್ ಮಾಡ್ಬೇಕು ರೀ. ಆಫ್ ಮಾಡಿ ಪುಟಾಣಿ ಹಿಟ್ಟು ಕೈ ಬಿಡದೆ ಕಲಸ್ಬೇಕು ರೀ ಪಾಕ ಒಳಗೆ. ಅದಷ್ಟು ಹಿಟ್ಟು ನೋಡ್ಕೊತ ಹಾಕ್ಬೇಕು. ಹಿಡಿಯೋದು ಮಾಡೋದು ನಿಮ್ಗೆ ಹಿಟ್ಟು ಗೊತ್ತೇ ಆಗ್ತದೆ ಆಣ ಮೇಲೆ. ಇದ್ರ ಮ್ಯಾಲೆ ಹಾಕೋರು ಖಸ್ಖಸಿನೂ ಹಾಕ್ತಾರೆ ಮ್ಯಾಲೆ ಉದುರ್ಸಕ್ಕೆ. ನಾವು ಏನೂ ಹಾಕಲ್ಲ ನೋಡಿರಿ, ಸುಮ್ಮ ಸೀದಾ ಸಾದಾ ಮಾಡ್ತೀವಿ ನೋಡಿ. ಹಿಡಿತದೆ ಹಿಟ್ಟು ಗೊತ್ತಾದ ಬರೋಬ್ಬರಿ ಹಿಡಿತು ನೋಡಿರಿ. ಒಂದು ಬಟ್ಟಲ್ಗೆ ಒಂದಿದು ಅದು ಅಳತಿನೇ ಇರ್ತದೆ ಹಂಗೆ. ಕೈ ಬಿಡಬೇಡ್ರಿ, ಕೈ ಬಿಟ್ರಂದ್ರೆ ಇದು ಆಗಲ್ಲ ರೀ ಅದು. ನೋಡಿರಿ ಈಗ ಹೆರ್ಕೊಳಕತ್ ನೋಡ್ರಿ ಹಿಟ್ಟು. ಹಿಂಗೆ ಬರ್ಬೇಕ್ರಿ ಲಾಸ್ಟಿಗೆ, ಅಂದ್ರೆ ಚಂದ ಆಗ್ತಾವೆ ಕರ್ದಂಟು. ಏನು ಮಾಡ್ತೀನಿ ರೀ, ಅದು ತಾಟಿಗೆ ಹಾಕ್ತೀನಿ ನೋಡಿರಿ.
ಬಡಿರಿ. ಕರ್ದಂಟು ಎಷ್ಟು ಕ್ರಿಸ್ಪಿಯಾಗಿ ಬಂದವು ಈಗ ನೋಡಿರಿ. ನೋಡಿರಿ, ಬಾಯಾಗಿಟ್ಟರೆ ಕರಗ್ತಾವ್ರಿ. ಮಾಡಿಕೊಡ್ರಿ ಹಿಂಗೆ ಮಕ್ಳಿಗೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ್ರಿ.